ಅವರೆಲ್ಲ ಸದಾ ಒತ್ತಡದಲ್ಲೇ ಪ್ರತಿನಿತ್ಯ ಕೆಲಸ ಮಾಡುವ ಅಧಿಕಾರಿಗಳು. ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಹಗಲಿರುಳು ಶ್ರಮವಹಿಸಿ ಕರ್ತವ್ಯ ನಿರ್ವಹಿಸುವ ಅಧಿಕಾರಿಗಳಿಂದು ರಿಲ್ಯಾಕ್ಸ್ ಮೂಡಿಗೆ ಜಾರಿದರಲ್ಲದೆ ಆಟವಾಡಿ ಸಂಭ್ರಮಿಸಿದರು. ಹಾಗಿದ್ದರೆ ಯಾರು ಆ ಅಧಿಕಾರಿಗಳು ಅಂತೀರಾ? ಈ ಸ್ಟೋರಿ ನೋಡಿ.
ಮೂರು ದಿನಗಳ ಜಿಲ್ಲಾ ಪೊಲೀಸ್ ಕ್ರೀಡಾಕೂಟಕ್ಕೆ ಚಾಲನೆ. ನಗರದ ಜಿಲ್ಲಾ ಕವಾಯತು ಮೈದಾನದಲ್ಲಿ ನಡೆಯುತ್ತಿರುವ ಕ್ರೀಡಾಕೂಟ. ಕ್ರೀಡೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ. ಪೊಲೀಸರೆಂದರೆ ಅವರದು ಸದಾ ಒತ್ತಡದ ಕೆಲಸ. ಕಾನೂನು ಸುವ್ಯವಸ್ಥೆಯ ಕಾಪಾಡುವ ನಿಟ್ಟಿನಲ್ಲಿ ಹಗಲು ಇರುಳು ಎನ್ನದೆ ಕೆಲಸ ಮಾಡುತ್ತಾರೆ. ಕುಟುಂಬ, ಹೆಂಡತಿ, ಮಕ್ಕಳಿಗೂ ಟೈಮ್ ಕೊಡದೆ ಸದಾ ಸಮಾಜ ಸ್ವಾಸ್ಥ್ಯ ಕಾಪಾಡುವ ನಿಟ್ಟಿನಲ್ಲಿ ಅವರು ಕೆಲಸ ಮಾಡುತ್ತಾರೆ. ಇಂತಹ ಪೊಲೀಸರಿಗೆ ರಿಲ್ಯಾಕ್ಸ್ ನೀಡುವ ದೃಷ್ಟಿಯಿಂದ ಪ್ರತಿ ವರ್ಷವೂ ಪೊಲೀಸರ ವಾರ್ಷಿಕ ಕ್ರೀಡಾಕೂಟ ಹಮ್ಮಿಕೊಂಡು ಬರುತ್ತಿದೆ. ಅದೇ ರೀತಿ ಇಂದು davanagere ಜಿಲ್ಲಾ ಪೊಲೀಸರ ವಾರ್ಷಿಕ ಕ್ರೀಡಾಕೂಟಕ್ಕೆ ಚಾಲನೆ ದೊರೆತಿದೆ. ಇಂದಿನಿಂದ ಮೂರು ದಿನಗಳ ಕಾಲ ಪೊಲೀಸ್ ಕ್ರೀಡಾಕೂಟ ನಡೆಯಲಿದ್ದು, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತಮ್ಮ ಒತ್ತಡವನ್ನ ಮರೆತು ಕ್ರೀಡೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಮಹಿಳಾ ಸಿಬ್ಬಂದಿಗಳು ಹಾಗೂ ಪುರುಷ ಸಿಬ್ಬಂದಿಗಳಿಗೆ ಪ್ರತ್ಯೇಕವಾಗಿ ವಿವಿಧ ಕ್ರೀಡೆಗಳನ್ನು ಆಯೋಜನೆ ಮಾಡಿದ್ದು, ಸಿಬ್ಬಂದಿಗಳು ಕ್ರೀಡೆಯಲ್ಲಿ ಪಾಲ್ಗೊಂಡು ಕ್ರೀಡಾ ಸ್ಫೂರ್ತಿ ಮೆರೆದರು.
ಈ ದಿವಸ davanagere ಜಿಲ್ಲೆಯಲ್ಲಿ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಂಥದ್ದು ಉದ್ಘಾಟನೆ ಆಗಿದೆ.
ನೂರ ಕೈ ಮೇಲೆ ನಿಂದೆ ಫೋರ್ ಹಂಡ್ರೆಡ್ ಇರೋದು. You are the incharge officer four hundred.
ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ಮಾಡಿದ್ದಾರೆ.
P I wireless,
ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿವಸಗಳವರೆಗೆ ಕೂಡ ಇದು ಕ್ರೀಡಾಕೂಟ ನಡೀತದೆ.
Charlie wireless, Charlie wireless.
ಇದು ವಾರ್ಷಿಕ ಕ್ರೀಡಾಕೂಟ. ಇದಲ್ಲದೆ ನಮ್ಮ ಸ್ಟೇಟ್ ಲೆವೆಲ್ ಕೂಡ ಕ್ರೀಡಾಕೂಟ ಇರುತ್ತೆ. ಇಲ್ಲಿಂದ ಸೆಲೆಕ್ಟ್ ಆದವರು ಸ್ಟೇಟ್ ಲೆವೆಲ್ಗೆ ಕೂಡ ಹೋಗ್ತಾರೆ.
ಆ
ಸೊ ಪೊಲೀಸ್ ಅವರು ಯಾವಾಗಲೂ ಕೂಡ ಪ್ರೆಷರಿಂದ, ಟೆನ್ಷನಿಂದ, ಒತ್ತಡದಿಂದ ಕೆಲಸ ಮಾಡ್ತಾ ಇರ್ತಾರೆ.
ಏ ಸಂಜೀವ ಬಾರೋ, ಸಾಕ್ ಬಾರೋ ಸಂಜೀವ.
ಈ ಒಂದು ಮೂರು ದಿವಸದ ಕ್ರೀಡಾಕೂಟದಲ್ಲಿ ಅವರು ಎಲ್ಲವನ್ನೂ ಮರೆತು ಸಂತೋಷವಾಗಿ ಎಲ್ಲರೊಂದಿಗೆ ಬೆರೆತು ಕಲಿತು ಹೋಗ್ತಾರೆ.
ಬಾ, ಟೀಮ್ ಕಳ್ಸ್ಬಾ ನಿಮ್ದು, ಟೈಮ್ ಆಯ್ತು. ದಯವಿಟ್ಟು ಟೀಮ್ ಮೆಂಬರ್ಸ್ ಬನ್ನಿ, ನಿಮ್ ನಿಮ್ ಟೀಮ್ ಕೊಡ್ಬನ್ನಿ.
ಅದ್ರ ಜೊತೆಗೆ ಏನಂದ್ರೆ ನಮ್ಗೆ physical fitness is very important.
ಪಟ್ಟಣ ಶೆಟ್ಟಿ, ನಿಮ್ team ಎಲ್ಲಿದೆ ಕಳಿಸ್ಕೊಡಿ.
ನಮ್ಮ ಮಾನ್ಯ D G and I G ಸಾಹೇಬರು ಕೂಡ ಅದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಸೊ ಈ ದಿವಸ ನಾವು ಆಟ ಆಡೋದಷ್ಟೇ ಅಲ್ಲ, ಅವರ ದೈಹಿಕವಾದಂತಹ ಹೆಲ್ತ್ ಬಗ್ಗೆ ಕೂಡ ಬಹಳ ಇಂಪಾರ್ಟೆಂಟ್ ಅನ್ನೋದನ್ನ ತಿಳಿಸೋದ್ರ ಜೊತೆಗೆ ಈ ಮೂರು ದಿವಸದಲ್ಲಿ ನಮ್ಗೆ ಅಥ್ಲೆಟಿಕ್ಸ್ ಇಂದ ಹಿಡಿದು, ಟೀಮ್ ಗೇಮ್ಸ್ ಇಂದ ಹಿಡಿದು, ಇಂಡಿವಿಜುವಲ್ ಸ್ಪೋರ್ಟ್ಸ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಇರ್ತದೆ.
ಏ ನಿಮ್ ಟೀಮ್ ಕೊಡ್ಬೇಕಪ್ಪ ರವಿ, ನಿಮ್ ಟೀಮ್ ಸಂಜೀವ್, ನಿಮ್ ಟೀಮ್. ಏ ಪಟ್ಟಣ ಶೆಟ್ಟಿ ಬೇಗ ಬಾ. ಬಾ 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 ಬೇಗ.
ಕಂಪ್ಲೀಟ್ ಆಗಿ ತ್ರೀ ದಿವಸ ಎಲ್ಲರೂ ಅವರನ್ನ ಈ ಒಂದು ಆಟಗಳಲ್ಲಿ ತೊಡಗಿಸ್ಕೊಳ್ತಾರೆ. ಇದರಿಂದ ಹೆಚ್ಚು ಅವರು ಉಲ್ಲಾಸಭರಿತರಾಗಿ ಎನರ್ಜಿಯಿಂದ ಹೋಗಿ ಇನ್ನೂ ಹೆಚ್ಚಿನ ರೀತಿಯಾಗಿ ಕೆಲಸ ಮಾಡ್ತಾರೆ. ಇದು ಒಂದು ಒಟ್ಟಿನಲ್ಲಿ ಹೇಳಬೇಕಂದ್ರೆ ಪೊಲೀಸ್ಗೆ ಒಂದು ರೀತಿ ಹಬ್ಬ ಇದ್ದಂಗೆ ಈ ತ್ರೀ ಡೇಸ್.
ಪೊಲೀಸ್ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳಿಗಾಗಿ ರನ್ನಿಂಗ್ ರೇಸ್, ರಿಲೇಮಾ, shot put, long jump, kabaddi, volleyball ಸೇರಿದಂತೆ ವಿವಿಧ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗಿತ್ತು. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕ್ರೀಡೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಮೂರು ದಿನಗಳ ಕಾಲ ಕ್ರೀಡೆಗಳು ನಡೆಯಲಿದ್ದು, ಶುಕ್ರವಾರ ತೆರೆ ಬೀಳಲಿದೆ. ಈ ರೀತಿ ಕ್ರೀಡೆಗಳನ್ನು ಆಯೋಜನೆ ಮಾಡುವುದರಿಂದ ಸಿಬ್ಬಂದಿಗಳಲ್ಲಿ ಒತ್ತಡ ಕಡಿಮೆಯಾಗಲಿದೆ ಎಂದರು.
ಹೇಳಿದೆ, ಯೂಶಲಿ ಪೊಲೀಸರಂದ್ರೆ they have to be alert, ಇಪ್ಪತ್ನಾಲ್ಕು ಇಂಟು ಏಳು ಇರಬೇಕಾಗ್ತದೆ. ಬಟ್ ಈ ದಿವಸದ ಒಂದು ಈ ಮೂರು ದಿವಸಗಳಲ್ಲಿ ಅವರು ಎಲ್ಲವನ್ನ ಮರೆತು ಸಂತೋಷವಾಗಿ ಎಲ್ಲರೊಂದಿಗೆ ಬೆರೆತು ಇನ್ನೂ ಹೆಚ್ಚು ಎನರ್ಜಿ ಬರ್ತದೆ. They will be motivated, ಜಾಸ್ತಿ ಮೋಟಿವೇಟ್ ಆಗ್ತಾರೆ, ಟೆನ್ಷನ್ಸು ಕಡಿಮೆ ಆಗುತ್ತೆ. ಸೊ ಇದೇ ಒಂದು ಇದರದ ಮುಖ್ಯ ಉದ್ದೇಶ.
ಒಟ್ಟಿನಲ್ಲಿ ಸದಾ ಒತ್ತಡದಿಂದ ಇರುತ್ತಿದ್ದ ಪೊಲೀಸರಿಂದು ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಕುಣಿದು ಕುಪ್ಪಳಿಸಿದ್ದಂತೂ ಸತ್ಯ.